ನಮಸ್ಕಾರ ಆತ್ಮೀಯರೇ, ಮನೋನಂದನ ಕಾರ್ಯಾಗಾರದ ಮತ್ತೊಂದು ಸಂಚಿಕೆಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಈ ದಿನ ನಾವೊಂದು ಆಸಕ್ತಿದಾಯಕವಾದಂತಹ ಕಥೆಯನ್ನು ಕೇಳ್ತಾ ಇದ್ದೀವಿ. ಹೇಗೆ ನಮ್ಮ ಕಣ್ಣು ಅಥವಾ ಮನಸ್ಸು ನಮ್ಮನ್ನು ಮೋಸ ಮಾಡುತ್ತೆ ಅನ್ನೋದಕ್ಕೆ ಈ ಕಥೆ ಸಾಕ್ಷಿ. ಒಮ್ಮೆ ಒಂದು ಕಾರ್ಯಕ್ರಮ, ಅದು ವಿಶ್ವ ದಾಖಲೆಯ ಕಾರ್ಯಕ್ರಮ. ಆ ಕಾರ್ಯಕ್ರಮದಲ್ಲಿ ಒಬ್ಬ ವೆಯ್ಟ್ ಲಿಫ್ಟರ್, ಈ ಭಾರವನ್ನು ಎತ್ತುತ್ತಾನಲ್ಲ ಆತ, ಈಗಾಗಲೇ ದಾಖಲೆಗಳ ಮೇಲೆ ದಾಖಲೆಗಳನ್ನ ಮಾಡಿದಾನೆ. ತಾನು ಮಾಡಿದ ದಾಖಲೆಯನ್ನೇ ತಾನೇ ಮುರಿತಾ ಇದ್ದಾನೆ. ಅಷ್ಟು ಜನಪ್ರಿಯನಾಗಿದ್ದಾನೆ, ಪ್ರಸಿದ್ಧನಾಗಿದ್ದಾನೆ. ಅವನ ದಾಖಲೆಯನ್ನು ಇನ್ಯಾರಿಂದನೂ ಮುರಿಯೋದಕ್ಕೆ ಸಾಧ್ಯ ಇಲ್ಲ ಅನ್ನೋ ಮಟ್ಟಕ್ಕೆ ಎಲ್ಲೆಡೆ ವಿಚಾರ ಹಬ್ಬಿದೆ. ಅದನ್ನು ಅವನು ಸಾಬೀತುಪಡಿಸ್ತಾನೆ ಬಂದಿದ್ದಾನೆ. ಈಗ ಏನಾಯಿತು, ಮತ್ತೊಂದು ದಾಖಲೆಗೆ ಆತ ಬಂದಿದ್ದ. ಸ್ಟೇಜ್ ಮೇಲೆ, ಅಂದರೆ ವೇದಿಕೆಯ ಮೇಲೆ ಅವನಿಗಾಗಿ ಆ ವೆಯ್ಟ್ ಲಿಫ್ಟಿಂಗ್ಗೆ ಏನೇನು ಬೇಕೋ ಅದನ್ನೆಲ್ಲ ಸಿದ್ಧಪಡಿಸಿ ಇಡಲಾಗಿತ್ತು. ಅವನು ಅದನ್ನು ಪ್ರಯಾಸದಿಂದ ಎತ್ತದ, ತುಂಬ ಕಷ್ಟಪಟ್ಟು ಎತ್ತದ. ಇದಾದಮೇಲೆ ಇನ್ನೆರಡು ತೊಗೊಂಬಂದು ಸೇರಿಸ್ತಾರಲ್ವ, ಆ ಬಂಡಿ ಥರ ಇರುತ್ತಲ್ಲ, ಎರಡು ಕಡೆಗೂ ವೀಲ್ಸ್ ತೊಗೊಂಬಂದು ಸೇರಿಸ್ತಾರೆ. ಇನ್ನೊಂದಿಷ್ಟು ಎಕ್ಸ್ಟ್ರಾ ಮಾಡಿದ್ವಿ, ಇನ್ನೊಂದು ಸ್ವಲ್ಪ ಸೇರಿಸ್ಕೊಟ್ವಿ ಹೆಚ್ಚುವರಿಯಾಗಿ ಅಂತ, ಅದನ್ನು ಎತ್ತದ. ಮತ್ತು ಇನ್ನೊಂದು ಅದಕ್ಕಿಂತ ಚಿಕ್ಕದಾಗಿರೋದು ಇನ್ನೆರಡು ಬಂಡಿಯನ್ನು ಸೇರಿಸ್ಕೊಟ್ರು, ಅದನ್ನು ಎತ್ತದ. ಎಲ್ಲ ನೋಡ್ತಿದ್ದವರೆಲ್ಲರೂ ದಂಗಾದರು, ಏನಿವನು ಇಷ್ಟೊಂದು ಭಾರವಾಗಿರೋದನ್ನು ಎತ್ತುತ್ತಾ ಇದ್ದಾನೆ, ವೆಯ್ಟ್ ಲಿಫ್ಟಿಂಗ್ ಮಾಡ್ತೀಯಾನೆ ಅಂತ. ಕೊನೆಗೆ ಅಲ್ಲಿ ಅನೌನ್ಸ್ಮೆಂಟ್ ಕೂಡ ಓಪನ್ ಚಾಲೆಂಜ್ ಅಂತಾರಲ್ವ, ಹಾಗೆ ಸಾರ್ವಜನಿಕವಾಗಿ ಒಂದು ಸವಾಲನ್ನು ಕೂಡ ಒಡ್ದ. ಏನು ಮಾಡೋಣ ಅಂದರೆ, ಈಗ ನಿಮ್ಗಳಿಗೆ ನಾನು ಹೇಳ್ತಾ ಇದ್ದೀನಿ, ಇನ್ಯಾರಾದರೂ ನನ್ನ ದಾಖಲೆಯನ್ನು ಮುರಿಯೋ ಹಾಗಿದ್ರೆ ಬರ್ಬೋದು, ನಾ ಇದುವರೆಗೂ ಪಡ್ಕೊಂಡಿರುವಂತಹ ಎಲ್ಲ ಪ್ರಶಸ್ತಿಗಳನ್ನು ನಿಮ್ಗೆ ಕೊಟ್ಬಿಡ್ತೀನಿ ಅಂತ. ಆದರೆ ಜನ ಕಣ್ಣಾರೆ ನೋಡ್ತಾ ಇದ್ರಲ್ಲ ಅಲ್ಲಿ, ನಮ್ಮಿಂದ ಸಾಧ್ಯ ಇಲ್ಲ ಅಂತ ಹೇಳಿ ನಿರ್ಧರಿಸ್ಕೊಂಡು ಅವನಿಗೆ ಚಪ್ಪಾಳೆಯನ್ನು ತಟ್ಟಿದ್ರು. ಅವನಿಗೇನೆ ಪ್ರಶಸ್ತಿಯನ್ನು ನೀಡೋದು ಅಂತ ಆಯಿತು. ಕಾರ್ಯಕ್ರಮ ಮುಗೀತು. ಈಗ ಸ್ಟೇಜ್ ಕ್ಲಿಯರ್ ಮಾಡಬೇಕಲ್ವ, ಅಲ್ಲೇ ಆ ವೆಯ್ಟ್ ಲಿಫ್ಟಿಂಗ್ ಮಾಡುವಂಥದ್ದು ಇದೆ. ಈಗ ಅದನ್ನು ತಗೊಂಡು ಹೋಗಬೇಕು ಅಂತ ಅಂದಾಗ ಅಲ್ಲಿ ಅಟೆಂಡರ್ ಇರ್ತಾರಲ್ಲ, ಅವ್ರನ್ನ ಕರೀತಾರೆ. ಬಂದು ಆ ವ್ಯಕ್ತಿ ಏನು ಮಾಡ್ತಾನೆ, ಆ ವೆಯ್ಟ್ ಲಿಫ್ಟಿಂಗ್ದು ಇರುತ್ತಲ್ಲ ಅದನ್ನು ತನ್ನ ಎಡಗೈಯಲ್ಲಿ ಎತ್ಕೊಂಡು ಹೆಗಲ ಮೇಲೆ ಇಟ್ಕೊಂಡು ಹೊರಟೋಗ್ತಾನೆ. ಇದನ್ನು ನೋಡ್ತಿದ್ದಂತೆಯೇ ಅಲ್ಲಿನ ಜನಗಳೆಲ್ಲ ಹಾಗೆ ದಂಗಾಗೋಗ್ತಾರೆ. ಅವನು ಅಷ್ಟು ಪ್ರಯಾಸದಿಂದ ಮಾಡಿದಂಥದ್ದನ್ನು ಆ ಅಟೆಂಡರು ನಿಮಿಷ ಮಾತ್ರದಲ್ಲಿ ಮಾಡಿ ತೆಗೆದುಕೊಂಡು ಹೋದ. ಹೇಗೆ? ಇವನಿಗೆ ಯಾವುದು ಸಾಧನೆಯಾಗಿತ್ತೋ ಅವನಿಗೆ ಅದು ಸಾಧನೆ ಅಲ್ಲ, ಅವನಿಗದೊಂದು ಕೆಲಸ ಅಷ್ಟೆ. ನಮ್ಮಲ್ಲಿ ಬಹಳಷ್ಟು ಜನ ಹಾಗೇ ಇರ್ತೀವಿ. ನಮಗೆ ಎಷ್ಟು ಶಕ್ತಿ ಇದೆ ಅನ್ನೋದು ನಮಗೆ ಗೊತ್ತೇ ಇರೋದಿಲ್ಲ, ಅದರ ಅರಿವೇ ನಮಗಿರೋದಿಲ್ಲ. ನಾವು ಅದನ್ನು ಸಾಧಾರಣ ಅನ್ನೋ ರೀತಿಯಲ್ಲಿ ಅಂದ್ಕೊಂಡಿರ್ತೀವಿ, ಆ ಅಟೆಂಡರ್ ಥರ. ಕೆಲವರಿಗೆ ಅದು ಸಾಧನೆಯ ಮಾರ್ಗವಾಗಿದ್ದರೆ ನಮಗೆ ನಮ್ಮಲ್ಲಿರುವಂತಹ ಶಕ್ತಿ ಏನು ಅನ್ನೋದನ್ನೇ ಅರ್ಥ ಮಾಡಿಕೊಳ್ಳದೆ ನಾವು ನಮ್ಮ ಒಂದು ಬೌಂಡ್ರಿಯಲ್ಲಿ ಅಥವಾ ಇತಿಮಿತಿಗಳಲ್ಲೇ ಉಳ್ಕೊಂಬಿಟ್ಟಿರ್ತೀವಿ. ಅದೊಂದು ವಿಚಾರ ಇದರಿಂದ ಗೊತ್ತಾಗುತ್ತೆ. ಎರಡನೇದೇನು, ಅಲ್ಲಿದ್ದಂತಹ ಜನ ನೋಡ್ತಿದ್ರಲ್ವ, ನೋಡಿ ಅವರು ಮೋಸ ಹೋದರೆ ಹೊರತು ಪ್ರಯತ್ನ ಅವರು ಪಡಲೇ ಇಲ್ಲ. ಒಂದು ಪ್ರಯತ್ನವನ್ನು ಮಾಡಿರಬಹುದಾಗಿತ್ತು ಯಾರಾದ್ರೂ ಈ ಕ್ಷೇತ್ರದಲ್ಲಿ ಇರೋರು. ಪ್ರಯತ್ನವನ್ನೇ ಪಡದೆ ಅವನೇ ಅಷ್ಟು ಕಷ್ಟಪಟ್ಟು ಎತ್ತಿರುವಾಗ ನಮ್ಮಿಂದ ಸಾಧ್ಯನಾ ಅಂತ ಹೇಳಿ ಅವರೆಲ್ಲರೂ ಕೈ ಬಿಟ್ಟರು. ಇದೇನನ್ನು ಸೂಚಿಸುತ್ತೆ? ಪ್ರಯತ್ನವನ್ನೇ ಪಡದೆ ಅನೇಕ ಜನ ಸೋಲನ್ನು ಒಪ್ಕೊಂಡ್ಬಿಡ್ತಾರೆ. ಇದರ ಒಂದು ಹಿನ್ನೆಲೆ ನೀವು ಅರ್ಥ ಮಾಡ್ಕೊಂಡಿರ್ತೀರ, ಇದರ ನೀತಿ ನಿಮಗೆ ಅರ್ಥ ಆಗಿರುತ್ತೆ ಅಂತ ನಾನು ಭಾವಿಸ್ತೀನಿ. ಮತ್ತೆ ಇನ್ನೊಂದು ಕಥೆಯ ಜೊತೆಗೆ ತಮ್ಮನ್ನು ಭೇಟಿಯಾಗ್ತೀನಿ. ಧನ್ಯವಾದ.